ಹುಣಸೂರು ಹನುಮಂತೋತ್ಸವ ಸಮಿತಿ ವತಿಯಿಂದ ಡಿಸೆಂಬರ್ ನಾಲ್ಕರಂದು ನಡೆಸಲು ಉದ್ದೇಶಿಸಿರುವ ಮೆರವಣಿಗೆಯನ್ನು ಶಾಂತಿ ಸೌಹಾರ್ದಯುತವಾಗಿ ಎಲ್ಲರೂ ಒಟ್ಟಾಗಿ ಆಚರಿಸೋಣ ಅಂತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಸೂಚಿಸಿದರು. ನಗರ ಠಾಣೆಯಲ್ಲಿ ಆಯೋಜಿಸಿದ್ದ ಶಾಂತಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಹುಣಸೂರು ಶಾಂತಿ ಪ್ರಿಯರ ಊರಾಗಿದೆ. ಕಾನೂನು ಸುವ್ಯವಸ್ಥೆ ಕಾಪಾಡಲು ಸರ್ಕಾರ ಹಲವು ಮಾರ್ಗಸೂಚಿಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲು ಸೂಚಿಸಿದ್ದು, ಅದರಂತೆ ಸಮಿತಿ ಹಾಗೂ ನಾಗರಿಕರ ಸಹಕಾರ ಬೇಕು. ಮೆರವಣಿಗೆಯಲ್ಲಿ ಕಡ್ಡಾಯವಾಗಿ ಡಿಜೆ ಬಳಸುವುದನ್ನು ನಿಷೇಧಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜಾನಪದ ಕಲಾ ತಂಡಗಳು, ಡೊಳ್ಳು ಕುಣಿತ, ತಮಟೆ ಮುಂತಾದ ಕಲಾವಿದರನ್ನ ಬಳಸಿಕೊಳ್ಳಲು ಸಲಹೆ ನೀಡಿದರು. ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಯಾಗುವ ಸಾಧ್ಯತೆ ಇದ್ದು, ಸುಳ್ಳು ಸುದ್ದಿಗಳ ಕುರಿತು ನಾಗರಿಕರು ಎಚ್ಚರ ವಹಿಸಬೇಕು. ಯಾವುದೇ ವ್ಯಕ್ತಿ ಮೇಲೆ ಅನುಮಾನ ಮೂಡಿದಲ್ಲಿ ಮುಂಚಿತವಾಗಿ ಪೊಲೀಸರಿಗೆ ಮಾಹಿತಿ ನೀಡಿದಲ್ಲಿ ಆಗಬಹುದಾದ ಅನಾಹುತಗಳನ್ನು ತಡೆಗಟ್ಟುವಲ್ಲಿ ಸಹಕರಿಸಿರಿ. ಬ್ಯಾನರ್ ಅಳವಡಿಸಿದಲ್ಲಿ ಅವುಗಳನ್ನು ತೆರವುಗೊಳಿಸುವ ಜವಾಬ್ದಾರಿ ವಹಿಸಬೇಕು. ತಾಲೂಕು ಹನುಮಂತೋತ್ಸವ ಸಮಿತಿ ಅಧ್ಯಕ್ಷ ವಿಎನ್ ದಾಸ್ ಮಾತನಾಡಿ, ಡಿಸೆಂಬರ್ ನಾಲ್ಕರಂದು ಬೃಹತ್ ಹನುಮ ಜಯಂತಿ ಉತ್ಸವ ಮೂರ್ತಿ ಮೆರವಣಿಗೆ ನಗರದ ರಂಗನಾಥ ಬಡಾವಣೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರಂಭಗೊಂಡು ಕಲ್ಕುಣಿಕಿ ವೃತ್ತ, ಶಬರಿ ಪ್ರಸಾದ್ ವೃತ್ತ, ಹಳೆ ಸೇತುವೆ ಮೂಲಕ ಸಂವಿಧಾನ ವೃತ್ತ, ಎಸ್ಜೆ ರಸ್ತೆ, ಎಚ್ಡಿ ಕೋಟೆ ವೃತ್ತ, ಜಿಎಲ್ಬಿ ಬಜಾರ್ ರಸ್ತೆ, ಹೊಸ ಬಸ್ ನಿಲ್ದಾಣದ ಮುಂಭಾಗ ಕಲ್ಪತರು ವೃತ್ತದ ಮೂಲಕ ಆಂಜನೇಯ ಸ್ವಾಮಿ ದೇಗುಲದ ಆವರಣವನ್ನು ಸಂಜೆ ತಲುಪಲಿದೆ. ಮಜ್ಜಿಗೆ, ತಂಪು ಪಾನೀಯ, ಉಪಹಾರಗಳನ್ನು ಹನುಮ ಭಕ್ತರಿಗೆ ಸಾರ್ವಜನಿಕರು ನೀಡಲಿದ್ದು, ಜಯಂತಿ ಯಶಸ್ವಿಗೆ ಸಹಕರಿಸಬೇಕು ಅಂತ ಕೋರಿದರು. ಹನುಮಂತೋತ್ಸವ ಗೌರವಾಧ್ಯಕ್ಷ ಎಚ್ ವೈ ಮಹದೇವ್, ಖಾಲಿದ್, ತಹಶೀಲ್ದಾರ್ ಜೆ ಮಂಜುನಾಥ್ ಮಾತನಾಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಟ್ಯಾಬ್ಲೋಸ್ ಇಟ್ಕೊಂಡು ಮಾಡಿ, ಬಟ್ ಡಿ ಜೆ ಮಾತ್ರ ಬೇಡ. ಡಿ ಜೆಗೆ ತಮಗೆ ಈ ಸತಿ ಇತ್ತೀಚೆಗೆ ಕನ್ಕ್ಲೂಡ್ ಆದಂಥ ಗಣೇಶ ಚತುರ್ಥಿಯಲ್ಲಿ ಕೂಡ ಅಲ್ಲಿ ಪ್ರೊಸೆಷನ್ಗೆ ಯಾವುದೇ ರೀತಿ ಡಿ ಜೆಗಳು ಕೊಟ್ಟಿಲ್ಲ, ಬೇರೆ ಹಬ್ಬ ಹರಿದಿನಗಳು ಕೂಡ ಡಿ ಜೆನ ಕೊಟ್ಟಿಲ್ಲ. ಸೊ ಈ ಸತಿನೂ ಕೂಡ ಡಿ ಜೆ ಬೇಡ. ನೀವು ಡೋಲು ಬಾರ್ಸೋದಾಗಲಿ, ಕಲಾ ತಂಡಗಳಾಗಲಿ, ಅದಕ್ಕೆ ಹೇಳ್ತೀನಿ ದಾಸ್ ಅವ್ರು ಏನು ಹಿಂಗಾಯ್ತು ಅನ್ಬೇಡಿ, ಡೋಲು ಕಲಾ ತಂಡಗಳಿದೆ ಮಾಡ್ಕೊಂತ ಹೋಗಿ ಅಂದರೆ ದಯವಿಟ್ಟು ಡಿ ಜೆ ಮಾತ್ರ ಕೇಳೋಕೆ ಹೋಗಬೇಡಿ. ಮೂರನೇದು, ಮಂಜುನಾಥ್ ಅವರು ತುಂಬ ಚೆನ್ನಾಗಿ ಹೇಳಿ, ನಾನು ಹೇಳ್ಬೇಕಾದ್ರೆ ಅದೇ ಪಾಯಿಂಟ್ ಅವ್ರು ರೇಸ್ ಮಾಡಿದ್ರು. ಪ್ರೊಸೆಷನ್ಗೆ ಅಥವಾ ಜಯಂತಿ ಹತ್ರ ಬರ್ತಾ ಇದ್ದಂಗೆ ವಾಟ್ಸಪ್ಗಳಲ್ಲಿ ನಾವು ಯಾಕೆ ಕರೆದೀರಿ ನಿಮ್ಮೆಲ್ಲರಿಗೂ ಅಂದರೆ, ನೀವೆಲ್ಲ ಹಿರಿಯ ಮುಖಂಡರು, ನಿಮ್ಮ ಮಾತನ್ನ ಕೇಳ್ತಾರೆ, ನಿಮ್ಮ ಮಾತನ್ನ ಒಂದಿಷ್ಟು ಜನ ಯುವಕರು ನಿಮ್ಮ ಮಾತನ್ನ ಡೆಫಿನೆಟ್ಲಿ ಕೇಳ್ತಾರೆ ಅಂತ ನಾನು ಈ ಮುಖಾಂತರ ನಿಮಗೆ ಕನ್ವೆ ಮಾಡಿದ್ರೆ ತಾವು ಅದನ್ನು ನಿಮ್ಮ ಯುವಕರಿಗೆ ಹೇಳ್ಬೋದಂತ ಒಂದು ಉದ್ದೇಶದಿಂದ ನಿಮ್ಮೆಲ್ಲ ಕರೆದಿರೋದು. ಸುಳ್ಳು ವದಂತಿಗೆ ಯಾವುದೇ ಕಾರಣಕ್ಕೂ ಕಿವಿ ಕೊಡಬೇಡಿ. ವಾಟ್ಸಪ್ಪಲ್ಲಿ ಏನೋ ಬಂತು, ಇನ್ಸ್ಟಾಗ್ರಾಮಲ್ಲಿ ಏನೋ ಬಂತು, ಸರ್ ಇದು ನಿಜನಾ ಸುಳ್ಳು, ಒಂದು ಕ್ಲಾರಿಫಿಕೇಶನ್ ಸ್ಥಳೀಯ ಪೊಲೀಸರಾಗಲಿ ಬೀಟ್ ಪೊಲೀಸ್ ಆಗಲಿ, ಈ ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಮುಖಾಂತರ ಪ್ರಚೋದನೆ ನೀಡಿ ಬೇರೆ ಬೇರೆ ರೀತಿ ಪೋಸ್ಟ್ಗಳನ್ನ ಹಾಕಿ ಬೇರೆ ಬೇರೆ ರೀತಿ ಸಂದೇಶಗಳನ್ನು ಹಂಚಕ್ಕೆ ಹೋಗ್ತಾರೆ. ಅದನ್ನ ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ನಮ್ದಂತೂ ಮಾನಿಟ್ರಿಂಗ್ ಮಾಡ್ತಾ ಇದ್ದೀವಿ ನಾವು, ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅಂತಿದೆ, ಆ ಮಾನಿಟ್ರಿಂಗ್ ಸೆಲ್ಲಲ್ಲಿ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಬಟ್ ತಮ್ಮ ಕಡೆನೂ ಕೂಡ ಮಂಜುನಾಥ್ ತಹಸೀಲ್ದಾರ್ ಸಾಹೇಬ್ರು ಹೇಳ್ದಂಗೆ, ಸರ್ ಈ ಹುಡುಗ ಯಾಕೋ ಹಿಂಗೆ ಮಾಡ್ತಾನೆ, ಸ್ವಲ್ಪ ಕರೆದು ವಿಚಾರಣೆ ಮಾಡಿ, ಯಾಕೋ ಎರಡು ಮೂರು ದಿವಸದಿಂದ ಹಿಂಗೆಲ್ಲ ಆಗ್ತಾ ಇದೆ, ಪೋಸ್ಟ್ ಆಗ್ತಾ ಇದ್ದಾನೆ, ಸ್ವಲ್ಪ ಕರೆದು ವಿಚಾರಿಸಿ ಅಂದರೆ ನೀವು ನಮಗೆ ಇಲಾಖೆಗೆ ಹಾಗೂ ಸಮಾಜಕ್ಕೆ ದೊಡ್ಡ ಉಪಕಾರ ಮಾಡ್ತೀರಿ. ಏನೋ ಒಂದು ದೊಡ್ಡ ಅನಾಹುತ ಆಗೋದನ್ನ ನೀವು ಮುಂಚಿತವಾಗಿ ತಡೆಯೋದಕ್ಕೆ ನೀವು ನಮಗೆ ಸಹಕಾರ ನೀಡಿದಂತಾಗುತ್ತೆ. ಸೊ ಅಂಥ ಟೈಮ್ನಲ್ಲಿ ಯಾರಾದರೂ ವ್ಯಕ್ತಿಗಳು ಈ ರೀತಿ ಮಾಡ್ತಾ ಇದ್ರಂದರೆ ದಯವಿಟ್ಟು ನಮ್ಗೆ ಮಾಹಿತಿ ಕೊಡಿ, ನಾವು ಅದನ್ನ ಕಾನೂನು ಕ್ರಮ ತಗೊಂತೀವಿ ಹೊರತು ನೀವು ಕಾನೂನನ್ನ ಯಾವುದೇ ಕಾರಣಕ್ಕೂ ಕೈಗೆ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಏ ಇವ್ನು ಮಾಡ್ತಾ ಇದ್ದಾನೆ, ಕರ್ಕೊಂಬಂದು ಹೊಡೀರ ಅವನಿಗೆ, ಹಾಗೆ ಹೇಗೆ ಎಕ್ಸೆಟ್ರಾ ಮಾಡಕ್ಕೆ ಹೋಗ್ಬೇಡಿ. ಸರ್ ಹಿಂಗೆ ಆಗ್ತಾ ಇದೆ, ಬನ್ನಿ ಸರ್, ಅದೇ ನಮ್ಗೆ ಇದು ಮಾಡಿ ಅಂತ. I think Santosh ಸುಮಾರು ಸತಿ ಎರಡು ಮೂರು ಇನ್ಸಿಡೆಂಟ್ಗಳಲ್ಲಿ ಅವರು ಇದು ಮಾಡಿದ್ದಾರೆ, ಮುಂಚಿತವಾಗಿ ಬಂದು ಅಂಥ ವ್ಯಕ್ತಿಗಳ ವಿರುದ್ಧ ಕೇಸ್ ಹಾಕಿ ಅರೆಸ್ಟ್ ಕೂಡ ಮಾಡಿದ್ದಾರೆ. We are there, ನಾವಿದ್ದೀರಿ, ದಯವಿಟ್ಟು ಅಂಥ ಮಾಹಿತಿಗಳನ್ನು ದಯವಿಟ್ಟು ಕೊಡಿ. ಪ್ರೊಸೆಷನ್ ಟೈಮ್ನಲ್ಲಿ ನಿಮ್ಮ ವಾಲಂಟಿಯರ್ಸ್ಗಳು ಬೇಕು ದಾಸರು, ಯಾಕಂದ್ರೆ ನಾವು ಹಿಡ್ಕೊಂಡು ನಾವು ತಳ್ಳಕ್ಕೆ ಹೋದರೆ ನಮ್ಮ ಮೇಲೆ ಗಲಾಟೆಗೆ ಬರ್ತಾರೆ. ಸಾಕಷ್ಟು ವಾಲಂಟಿಯರ್ಸ್ ತಮ್ಮ ಕಡೆಯಿಂದ ಬರಬೇಕು ನಮಗೆ. ಆ ವಾಲಂಟಿಯರ್ಸ್ ಮಾಹಿತಿಗಳನ್ನ ದಯವಿಟ್ಟು ಇನ್ಸ್ಪೆಕ್ಟರ್ಗೆ ಕೊಟ್ಬಿಡಿ ಮುಂಚಿತವಾಗಿ. ಅವ್ರ ಕಡೆ ಕರೆದು ಯಾರ್ಯಾರು ನಮಗೂ ಗೊತ್ತಾಗಬೇಕು ಯಾರಿದ್ದಾರೆ ಅಂತ ವಾಲಂಟಿಯರ್ಸು, ತಮ್ಮ ಕಡೆ ಒಂದು ಸ್ವಲ್ಪ ಅದು ವಾಲಂಟಿಯರ್ಸ್ನ ಕೊಟ್ಬಿಡಿ. ಒಟ್ಟಿನಲ್ಲಿ ನಮ್ಮ ಉದ್ದೇಶ ಇಷ್ಟೇ, ಸಮಾಜದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಸನ್ನಿವೇಶಕ್ಕೆ ಶಾಂತಿ ಕದಡಬಾರ್ದು.
ಸ್ವಾಮೀಜಿಯವರು ಮತ್ತು ಎಮ್ ಎಲ್ ಸಿಯವರು ಮತ್ತು ಎಲ್ಲ ಪೈಲ್ವಾನರುಗಳು, ಎಲ್ಲ ಹನುಮ ಭಕ್ತರ ಸಮ್ಮುಖದಲ್ಲಿ ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳ ಸಮ್ಮುಖದಲ್ಲಿ ಹನ್ನೊಂದು ಗಂಟೆ ಹನ್ನೊಂದರಿಂದ ಹನ್ನೊಂದುವರೆಯ ಸಮಯದಲ್ಲಿ ಉದ್ಘಾಟನೆ ಆಗುತ್ತೆ. ಅದಾದ ನಂತರ ಮೆರವಣಿಗೆಯಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜಾನಪದ ತಂಡಗಳಿರುತ್ತೆ. ಚಂಡೆವಾದ್ಯ ಇರ್ಬೋದು, ಮಂಗಳವಾದ್ಯ ಇರ್ಬೋದು, ಚಿಟ್ಟೆವಾದ್ಯ ಇರ್ಬೋದು, ಪೂಜಾ ಕುಣಿತ ಇರ್ಬೋದು, ಹೀಗೆ ಸುಮಾರು ಇಪ್ಪತ್ತು ಜಾನಪದ ತಂಡಗಳ ಮೆರವಣಿಗೆಯಲ್ಲಿ ಇರುತ್ತೆ. ಅದಾದ ನಂತರ ಊರಿನ ಪ್ರಮುಖ ಬೀದಿಗಳಲ್ಲಿ ಅಂತಂದರೆ ರಂಗನಾಥ ಬಡಾವಣೆಯಿಂದ ಹೊರಟು ನೇರವಾಗಿ ಕಲ್ಕುಣಿಕೆ ಮಾರ್ಗದಲ್ಲಿ ಬಂದು ಶಬರಿ ಪ್ರಸಾದ್, ಹಳೆಯ ಸೇತುವೆ, ಸಂವಿಧಾನ ಸರ್ಕಲ್ಲು, ಕೋಟೆ ಸರ್ಕಲ್ಲು, ಕೋಟೆ ಸರ್ಕಲ್ಲಿಂದ ಹಳೆಯ ಸರ್ಕಾರಿ ಮಾರ್ಕೆಟು, ಬಜಾರ್ ರಸ್ತೆ, ಕಲ್ಪತರು ವೃತ್ತ, ಅಲ್ಲಿಂದ ದೇವಸ್ಥಾನ ತಲುಪುತ್ತೆ. ಸುಮಾರು ಹನ್ನೊಂದು ಗಂಟೆಗೆ ಹನ್ನೊಂದುವರೆಗೆ ಪ್ರಾರಂಭವಾದ ಮೆರವಣಿಗೆ ಸಂಜೆ ಐದೂವರೆ ಆರು ಗಂಟೆ ಒಳಗಾಗಿ, ಕತ್ತಲಾಗುವುದರ ಒಳಗಾಗಿ ನಮ್ಮ ಮೆರವಣಿಗೆಯನ್ನು ಮುಗಿಸೋದು ಪ್ರತಿ ವರ್ಷ ನಡೆದುಕೊಂಡು ಬಂದ ಪದ್ಧತಿ. ಇದು ಮೂವತ್ತೊಂದನೇ ವರ್ಷದ ಕಾರ್ಯಕ್ರಮ. ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಜೊತೆ ಸಹಕಾರವನ್ನು ಕೊಡಬೇಕು.
ಅವ್ರನ್ನ ನೀವೇ ನಮಗೆ ಮುಂಚಿತವಾಗಿ ಬಂದು ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟು, ನೋಡಿ ಸರ್ ಇವನು ಸ್ವಲ್ಪ ಯಾಕೋ ನಮಗೆ ಡೌಟ್ ಬರ್ತಾ ಇದೆ, ಅವ್ರ ಮೇಲೆ ಆಕ್ಷನ್ ಮಾಡಿ, ಎಲ್ಲ ನಿಮಗೆ ಗೊತ್ತಿರುತ್ತೆ, ಮಾಹಿತಿದಾರರು ನೀವೇ ಇರ್ತೀರಿ. ನಮಗೆ ಪೂರ್ವ ನಿಯೋಜಿತವಾಗಿ ಪೂರ್ವ ಮುಂಚಿತವಾಗಿ ಹೇಳಿದ್ರೆ ನಾವು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮವನ್ನು ತಗೋಬೇಕು ಅದಕ್ಕೆ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಎಲ್ಲ ಜಯಂತಿಗೆ ಯಾವ ರೀತಿ ಸಪೋರ್ಟನ್ನು ಮಾಡ್ತೀರಿ ಹಾಗೆ ಇದೇ ಜಯಂತಿಯನ್ನು ಕೂಡ ನಮ್ಮ ಶಾಂತಿಯುತವಾಗಿ ಆಗ್ಬೇಕು, ಒಂದು ಪಿನ್ ಇದು ಕೂಡ ವ್ಯತ್ಯಾಸ ಆಗ್ಬಾರ್ದು.
ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
MENDU NEWS NETWORK, ಸತ್ಯದ ಕನ್ನಡಿ.